ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷ, ನಿನ್ನೆ ಎಲ್ಲ ಅಮಾವಾಸ್ಯೆ ಆಗಿದೆ. ಅದರಲ್ಲಿ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಏನೋ ಕೇಳಿದರು. ಅಂದರೆ ನಾನು ಕಳೆದ ಒಂದು ವಿಡಿಯೋದಲ್ಲಿ ದಿವ್ಯ ದೃಷ್ಟಿ ಒಂದು ಕುಂಕುಮ ಅಥವಾ ಅಂಜನದ ಬಗ್ಗೆ ಹೇಳಿದ್ದೆ. ಅದನ್ನು ಸಾಕಷ್ಟು ಜನ ಕೇಳಿದರು, ಅಮ್ಮ ನಮ್ಗೆ ಅದನ್ನು ಮಾಡಿಕೊಡಿ ಮಾಡಿಕೊಡಿ ಈ ರೀತಿ ಅಂತಂದ್ಬಿಟ್ಟು. ಹಾಗಾಗಿ ಅದನ್ನು ಅಮಾವಾಸ್ಯೆಯಲ್ಲಿ ಮೂಲಿಕೆಗಳನ್ನ ಕಿತ್ತಿ ಇದು ತಯಾರು ಮಾಡಿರೋದು. ಬರೀ ಕುಂಕುಮ ಅಲ್ಲ, ಕುಂಕುಮ ಅದಕ್ಕೆ ಮಿಕ್ಸ್ ಮಾಡಿರೋಂಥದ್ದು. ಆ ಬೇರುಗಳನ್ನ ತಂದು ನಾನು ಕುಂಕುಮನ ಮಿಕ್ಸ್ ಮಾಡಿದ್ದೀನಿ. ಇದು ಒಂದು ತಾಳೆಗರಿ ಕುಂಕುಮ ಅಂತ ಅದಕ್ಕೆ ಮಿಕ್ಸ್ ಮಾಡಿಕ್ಕಿರೋ ಅಂಥದ್ದು ನೋಡಿ. ಇದು ಇದರೊಳಗೆಲ್ಲ ನಾನು ಹಾಕಿಕ್ಕಿದ್ದೀನಿ. ಕೆಲವ್ರು ಕೇಳಿದರು, ಅವ್ರಿಗೆಲ್ಲ ಹಾಕಿಕ್ಕಿದ್ದೀನಿ. ಈ ರೀತಿ ಬರುತ್ತೆ ಇದು. ಕೆಲವೊಂದು ಸರ್ವ ಕಾರ್ಯ ಸಿದ್ಧಿ ಯಂತ್ರ ಅಂತ ಬರುತ್ತೆ. ಮತ್ತು ಈಗ ಕೆಲವ್ರಿಗೆ ಏನು ಮಾಡ್ತಾ ಇದ್ದಾರೆ, ಒಂದು ತೋಳಿಗೆ ಕಟ್ಕೊಳಕ್ಕಾಗಲ್ಲ, ಕತ್ತಿಗೆ ಕಟ್ಕೊಳಕ್ಕಾಗಲ್ಲ ಅಂದಾಗ ಇದನ್ನು ಈ ರೀತಿ ಮೂಲಿಕೆಗಳ್ನ ನಾನು ಮುಂಗೈಗೆ ಕಟ್ಕೊಂಡು ತೋರಿಸ್ತಾರೆ. ಈಗಂತೂ ಹೀಗೆಲ್ಲ ಇದು ಜಾಸ್ತಿ ಇದಾಗಿದೆ. ಮೂಲಿಕೆಗಳ್ನ ಈ ರೀತಿ ಕಟ್ಟಿದಾಗ ನಿಮಗೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು. ಇದನ್ನು ಮುಂಗೈ ಕೂಡ ಹೀಗೆಲ್ಲ ಫ್ಯಾಷನ್ ಆಗಿ ಭಾಳ ಆಗಿದೆ ಈಗ. ಅದನ್ನು ಕೆಲವರು ತಾಯ್ತ ರೂಪದಲ್ಲೂ ಕಟ್ಕೊಳ್ತಾರೆ, ಇನ್ನು ಕೆಲವರು ಯಂತ್ರ ರೂಪದಲ್ಲಿ ಕೂಡ ಕಟ್ಕೊಳ್ತಾರೆ. ನಿಮಗೆ ನಾನು ಯಾವ ರೀತಿ ಅನ್ನೋದು ನೋಡಿದಾಗ ನಿಮಗೆ ಇನ್ನೂ ಬೇಕಾದ್ರೆ ಅದು ಫ್ಯಾನ್ಸಿ ಬಲ ಕೂಡ ಇದನ್ನು ಕಟ್ಕೋಬೋದು. ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಕಟ್ಕೋಬೋದು ಇದನ್ನು. ಯಾಕೆಂದರೆ ಕೆಲವ್ರಿಗೆ ಆ ಕತ್ತಲ್ಲಿ ಹಾಕ್ಕೊಳ್ಳಿಕ್ಕಾಗಲ್ಲ ಅಥವಾ ಸೊಂಟದಲ್ಲಿ ಹಾಕ್ಕೊಂಡ್ರೆ ಆಗಲ್ಲ ಅಂತೀರಾ, ಏನು ಮಾಡೋದು ಅಂದಾಗ ಈ ರೀತಿ ಮುಂಗೈಯಲ್ಲಿ ನೀವು ಅಥವಾ ಬಲಗೈಗೋ ಎಡಗೈಗೋ ನೀವು ಕಟ್ಕೋಬೋದು. ಅದಕ್ಕಿನ್ನು ನೀವು ಇನ್ನೂ ಸ್ವಲ್ಪ ಶೋ ಮಾಡಿ ಹಾಕ್ಕೊಳ್ತೀವಿ ಅಂದರೆ ಕೆಲವು ಮಣಿಗಳನ್ನ ಹಾಕ್ಕೊಂಡು ಕೂಡ ನೀವು ಹಾಕ್ಕೊಂಡಾಗ ಈ ರಾಖಿ ಕಟ್ತಾರಲ್ವ, ಆ ರೀತಿ ಕೂಡ ಇರುತ್ತೆ ಇದು. ಯಾವುದೇ ರೀತಿ ಒಂದು ಇದಾಗಲ್ಲ. ನಾನು ನಿಮಗೆ ಅದನ್ನು ತೋರಿಸಿದ್ದು. ಇದು ಸರ್ವ ಕಾರ್ಯಗಳಿಗೆ, ಉದ್ಯೋಗಕ್ಕೆ, ಮತ್ತು ಮನೆಯಲ್ಲಿ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇರೋದಿಲ್ಲ, ಸಾಕಷ್ಟು ಅಡೆತಡೆಗಳಿದ್ದಾವೆ, ಮತ್ತು ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಆ ಕೆಲ್ಸಗಳು ಆಗ್ತಾಯಿಲ್ಲ ನಮಗೆ, ಆ ಒಂದು ಆಕರ್ಷಣೆ ಇಲ್ದಿದ್ದಾಗ ಇದೇನಾಗುತ್ತೆ, ಈ ರೀತಿ ಅವ್ರಿಗೆ ಯಾವ ಕೆಲಸ ಕೂಡ ಆಗಲ್ಲ. ಅಂಥವ್ರಿಗಾಗಿ ಈ ಒಂದು ತಾಯ್ತಗಳನ್ನ ತಯಾರು ಮಾಡಿದೀನಿ. ಭಾಳ ಜನ ಕೇಳ್ತಾನೆ ಇದ್ರಿ, ಈ ರೀತಿ ಒಂದು ಮನೆಯಲ್ಲಿ ತೊಂದರೆಗಳು ನಡೀತಾ ಇದೆ, ಸಾಕಷ್ಟು ನೆಮ್ಮದಿ ಇಲ್ಲ, ಜಗಳಗಳು ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದ್ದಾವೆ ಅಂತಂದ್ಬಿಟ್ಟು. ಅಂಥವ್ರಿಗಾಗಿ ಒಂದಿದು ಇಂಥದ್ದನ್ನು ಇದನ್ನು ಬೇಕಾದರೆ ಒಂದು ನೀವು ಮುಂಗೈಲಿ ಕಟ್ಕೊಳ್ಳೋ ಅಂತ ನಾನು ಆಗಲೇ ತೋರಿಸಿದ್ದೀನಿ. ಆ ರೀತಿದು ಇದು. ನಿಮಗೆ ನಾನು ಕಳೆದ ವಿಡಿಯೋಲಿ ಹೇಳಿದಂಥ ಕಾಲಭೈರವನ ದಿವ್ಯ ದೃಷ್ಟಿ ಬೇಕು ಅಂತಂದರೆ ಅಂಥವ್ರಿಗಾಗಿ ಇದನ್ನು ಇದನ್ನು ಇಟ್ಕೊಂಡು ನೀವು ಹಣೆಯಲ್ಲಿ ಇಟ್ಕೊಂಡು ಅದನ್ನು ಜಪ ಮಾಡಬೇಕು. ಕೆಲವರು ಹೇಳ್ತಾ ಇದ್ದೀರಾ ಬರೀ ಮಂತ್ರ ಹೇಳ್ತಾ ಇದ್ದೀರಾ, ಮಂತ್ರ ಹೇಳಿದ್ರೆ ಯಾವುದೇ ರೀತಿ ನಿಮಗೆ ಅಲ್ಲಿ ಪ್ರಯೋಜನ ಆಗಲ್ಲ. ಯಾಕೆಂದರೆ ಅವನಾದ ಒಂದು ಬೇಕಾಗಿದಂಥ ಒಂದು ವಸ್ತುಗಳೆಲ್ಲ ಹಾಕಿ ಈ ರೀತಿ ಒಂದು ಪೌಡ್ರ್ ಮಾಡಿ ಕುಂಕುಮ ಕಲಸಿ ಅದಕ್ಕೆ ಅದನ್ನು ನೀವು ಹಣೆಯಲ್ಲಿ ಇಟ್ಕೊಂಡು ಅವನ ಜ್ಞಾನ ಮಾಡ್ಕೊಂಡು ಮಾಡಿದಾಗ ಮಾತ್ರ ಅದು ಒಂದು ದಿವ್ಯ ದೃಷ್ಟಿ ಅಂತ ನಿಮಗೆ ಆಗುತ್ತೆ. ಅದು ಬಿಟ್ಟು ಬರೀ ನನಗೆ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ ಮಂತ್ರ ಹೇಳ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು, ಮಂತ್ರ ಹೇಳಿದ್ರೆ ಏನೂ ಆಗಲ್ಲ. ಯಾಕೆ ಅವನದಕ್ಕೆ ಬೇಕಾಗಿರುವಂಥ ಒಂದು ಹಣೆಯಲ್ಲಿ ಏನಾದ್ರು ಇರಬೇಕಲ್ವ, ಅದು ಇಟ್ಕೊಂಡಾಗ ಮಾತ್ರನೇ ಅಲ್ಲಿ ಒಂದು ನಿಮ್ಮಲ್ಲಿ ಒಂದು ಮೂರನೇ ಕಣ್ಣು ಅಂತ ಏನು ಹೇಳ್ತಿದ್ದ ಅದು ಒಂದು ಓಪನ್ ಆಗುತ್ತೆ. ಆದಾಗಲೇ ನಿಮಗೆ ಅದು ಒಂದು ಕಣ್ಣು ಕಾಣೋ ಅಂಥದ್ದು. ಇಲ್ಲ ಕುಂಕುಮ ಇಲ್ಲದೆ ಮಂತ್ರ ಹೇಳಿದ್ರೆ ಕೆಲಸ ಆಗಲ್ಲ, ಅಥವಾ ಕುಂಕುಮ ಇಟ್ಕೊಂಡು ಮಂತ್ರ ಇಲ್ಲದೇನೂ ಕೆಲಸ ಆಗಲ್ಲ, ಎರಡೂ ಇರಬೇಕು. ಅದಕ್ಕೆ ನಾನು ಕಳೆದ ವಿಡಿಯೋ ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ ಅದರೊಳಗಡೆ. ಇನ್ನು ಕೆಲವ್ರು ಕೇಳ್ತಾ ಇರೋದ್ರಿಂದ ನಾನು ಮತ್ತೊಮ್ಮೆ ಇದನ್ನು ವಿವರಣೆ ಮಾಡ್ತಾ ಇದ್ದೀನಿ. ಇದು ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಸರೋಗುತ್ತೆ. ಈ ಒಂದು ಕುಂಕುಮನ ನೀವು ಇಟ್ಕೋಬೇಕಾದ್ರೆ ಕೆಲವ್ರಿಗೆ ನಾವು ಹೆಂಗೆ ಇಟ್ಕೊಂಡ್ರೆ ಇದು ಉದುರೋಗುತ್ತೆ ಅಂತೀರ, ಹಂಗಾಗಿ ಅದಕ್ಕೂ ಕೂಡ ಕೆಲವೊಂದು ಇದಿದೆ ನೋಡಿ. ಇದಕ್ಕೆ ಈ ಪುನುಗು ಆಗ್ಬೋದು ನೋಡಿ, ಇದನ್ನ ಇಟ್ಕೊಂಡು ಈ ಪುನುಗಾಗ್ಬೋದು ಅಥವಾ ಗೋರೋಜನ ಆಗ್ಬೋದು. ಅಂದರೆ ಗೋರೋಜನ ಅಂದರೆ ಪೇಸ್ಟ್ ರೂಪದಲ್ಲಿ ಬರೋ ಅಂಥ ಗೋರೋಜನ, ಗೋರೋಜನ ಎಲ್ಲ ಹಾಕಿರೋ ಅಂಥದ್ದು, ಪುನುಗು ಅಥವಾ ಜವಾದು ಈ ಥರದ್ರ ಮೇಲೆ ಹಚ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಟ್ಟಾಗ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇದನ್ನೆಲ್ಲ ಮಾಡಬೇಕಾದ್ರೆ ಭಾಳ ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಸುಮ್ಮನೆ ಏನೋ ಮಾಡಿದ್ವಿ, ಏನೋ ಯಾವುದು ನಮಗೆ ಗೋಚರ ಆಗಲಿಲ್ಲ ಅನ್ನೋದಲ್ಲ. ಅದು ನೀವು ಪರಿಶುದ್ಧವಾಗಿ ಒಂದು ಸಮಯ ಅಥವಾ ಬೆಳಗ್ಗೆ ಸಮಯ ಅಥವಾ ಸಂಜೆ ಸಮಯ ತಗೋಬೇಕು. ಆ ಸಮಯದಲ್ಲಿ ಕೂತ್ಕೊಂಡು ಆ ಕಾಳಭೈರವನ ಮಹಾಸ್ವಾಮಿನ ನೀವು ನೆನೆಸ್ಕೊಂಡು ಈ ಅವನ ಒಂದು ಇದರಿಂದ ತಯಾರು ಮಾಡಿರೋ ಅಂಥದ್ದು, ಕೆಲವು ಮೂಲಿಕೆಗಳೆಲ್ಲ ಹಾಕಿ ಮಾಡಿರೋ ಅಂಥದ್ದು, ಅದನ್ನು ಮಾಡಿದಾಗ ನಿಮಗೇನಾಗುತ್ತೆ, ಇದು ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಇದನ್ನು ಆ ರೀತಿ ಸಿ ಸಾಧನೆ ಮಾಡ್ಕೋಬೇಕೇ ಹೊರತು ಬರೀ ಮಂತ್ರ ಹೇಳ್ತಾ ಇದ್ದೀವಿ ಅಥವಾ ಬೇರೆ ಇನ್ನೊಂದೇನೋ ಮಾಡ್ತಾ ಇದ್ದೀವಿ ಅಂದರೆ ಯಾವುದೇ ಕೆಲಸ ಆಗಲ್ಲ ವೀಕ್ಷಕರೇ. ದಯವಿಟ್ಟು ಇದನ್ನು ಒಂದು ನೀವು ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಮತ್ತು ಕೆಲವ್ರಿಗೆ ಸಾಕಷ್ಟು ಜನ ಕೇಳಿದರೆ ಈ ಯಂತ್ರಗಳನ್ನೆಲ್ಲ ಮಾಡಿ ಮೇಡಮ್ ನಮಗೆ ಬೇಕು ಅಂತ ಕೇಳ್ತೀರಿ. ಹಾಗಾಗಿ ನಿಮಗೆ ಆ ಒಂದು ಯಂತ್ರಗಳು ಬೇಕಾದರೂ ಈ ಒಂದು ಸ ಒಂದು ನನ್ನ ಮೊಬೈಲ್ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತಿನ್ನು ಕೆಲವೊಂದು ಸಾಕಷ್ಟು ವಿಷಯಗಳಿದ್ದಾವೆ. ನಾನು ಇನ್ನೂ ಕೆಲವೊಂದು ಈಗ ನಿಮ್ಗೆ ಇನ್ನೊಂದು ಒಂದು ಮೂಲಿಕೆ ತೋರಿಸ್ತೀನಿ. ಇದು ಸಾಕಷ್ಟು ಕೆಲವ್ರು ನೋಡಿರ್ತಾರೆ, ಕೆಲವ್ರು ನೋಡಿರಲ್ಲ. ನೋಡಿ, ಇದು ಬಂದು ಕಳಸದ ಕಾಯಿ ಅಂತ ಹೇಳ್ತಾರೆ. ಅಂದರೆ ಇದು ಸಿಂಗಲ್ ಸಿಂಗಾಗೆ ಬರುತ್ತೆ. ಇದು ನಾನು ಸುಮ್ಮನೆ ಅದು ಸುಮ್ಮ ಇದು ಎಲ್ಲ ಕಡೆಯೂ ಬರಲ್ಲ. ಒಂದು ನಾನು ಸುಮಾರು ಐದಾರು ವರ್ಷದಿಂದ ಹಾಕಿ ಹಾಕಿ ಅದು ಬೆಳೆದೇ ಬೆಳೆದೇ ಹೋಗಿರೋದು. ಈ ವರ್ಷ ಮಾತ್ರನೇ ಇದು ಇಷ್ಟು ಚೆನ್ನಾಗಿ ಬಂದಿದೆ. ಇದು ಇದನ್ನು ಕಳಸದ ಕಾಯಿ ಅಂತ ಹೇಳ್ತೀವಿ ನಾವು. ಇದನ್ನು ಯಾವ್ದಾದ್ರು ಮಾಟ ಮಂತ್ರ ತಂತ್ರ ಇವೆಲ್ಲ ಏನಾದರೂ ಇದ್ದಾಗ ನೀವು ಮನೆ ಮೇನ್ ಡೋರ್ಗಾಗಲಿ ಮನೆ ಹೊರಗಡೆಗಾಗಲಿ ಇದನ್ನು ಕಟ್ಬೋದು. ಇದನ್ನು ಇದು ಈ ರೀತಿ ಮತ್ತು ಅದು ಬೇಕು ಅಂದರೆ ಅಲ್ಲಿ ಹಂಗೆ ಬೆಳ್ಕೊಳ್ಳುತ್ತೆ. ಅದು ಪೈರಾಗಿ ಈರುಳ್ಳಿ ಪೈರು ಹೇಗೆ ಬೆಳೆಯುತ್ತೋ ಅದೇ ರೀತಿ ಬೆಳೆಯೋ ಬರುತ್ತೆ. ಇದು ಒಂದು ಸೊಂಪಾಗಿ ಬಂದಿದೆ. ಇದು ಒಂದೊಂದು ಚೆನ್ನಾಗಿ ಭೂಮಿಯಲ್ಲಿ ಫಲವತ್ತವಾಗಿ ಬಂತು ಅಂದರೆ ಸಿಕ್ಕಾಬಟ್ಟೆ ಒಂದು ಅಷ್ಟಷ್ಟು ಬರುತ್ತೆ. ಇಲ್ಲಿ ನಾನು ಪಾಟಲ್ಲಿ ಹಾಕಿರೋದ್ರಿಂದ ಇದು ನಿಮಗೆ ಒಂದು ಏನು ಅಂದ್ಕೊಳ್ತಾ ಇದ್ರೆ ನೀವು ಇದೇನೋ ಈರುಳ್ಳಿನೋ ಬೆಳ್ಳುಳ್ಳಿನೋ ಆ ಥರ ಬರ್ತಾ ಇದೆ ಅಂತ ನೀವು ಅಂದ್ಕೊತೀರಾ. ಇಲ್ಲ, ಇದು ದಪ್ಪನೇ ಇದೆ ಇದು ನಿಮಗೆ. ಯಾಕೆ ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಇಲ್ಲ ನಾನು. ಬರುತ್ತೆ. ಇದನ್ನು ಮೇನ್ ಡೋರಿಗೆ ನೀವು ಕಟ್ಕೋಬೇಕು. ಯಾವುದೇ ಮಾಟ ಮಂತ್ರ ಅಥವಾ ಭೂತ ಪ್ರೇತ ಪಿಶಾಚಿಗಳು ಅಥವಾ ಏನಾದರೂ ನೆಗೆಟಿವ್ ಇದ್ದಾಗ ನಿಮಗಿದು ಇದೆಲ್ಲ ಒಂದು ನಿವಾರಣೆ ಮಾಡುತ್ತೆ. ಇದರಲ್ಲಿ ಒಂದು ಇದರಲ್ಲಿ ಇಷ್ಟು ಗೆಡ್ಡೆಗಳು ಬಿಟ್ಟಿದೆ ನೋಡಿ, ಇಷ್ಟು ಗೆಡ್ಡೆಗಳು ಬಿಟ್ಟಿದೆ. ಇದು ನಿಮಗೆ ಅನಿಸ್ತಾ ಇರೋ ಹೇಳ್ದಂಗೆ ಒಂದು ಬೆಳ್ಳುಳ್ಳಿ ಇದೇನೋ ಏನೋ ಆ ರೀತಿ ಇದೆಯಲ್ಲಪ್ಪ ಅಂದ್ಕೊತಾ ಇದ್ದೀರಾ. ಇಲ್ಲ, ಇದು ದಪ್ಪನೇ ಇದೆ, ನಿಮಗೆ ಇದರಲ್ಲಿ ಈ ರೀತಿ ಕಾಣ್ತಾ ಇದೆ ಅಷ್ಟೇ. ಇವನ್ನ ನೀವು ಆ ರೀತಿ ಕಟ್ಟಿದಾಗ ಅಷ್ಟೋ ಒಂದು ನೆಗೆಟಿವ್ ಕೂಡ ಹೋಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲೂ ಸಿಕ್ಕಲ್ಲ. ನಾನು ಸುಮಾರು ಒಂದು ಆರೇಳು ವರ್ಷ ಆಯಿತು ಇದನ್ನು ಹಾಕಿ. ಅದು ಬರ್ತಿತ್ತು ಹೊರ್ಟೋಗ್ತಿತ್ತು, ಬರ್ತಿತ್ತು ಹೊರ್ಟೋಗ್ತಿತ್ತು. ಯಾವತ್ತೂ ಇಷ್ಟಪ್ಪ ಗೆಡ್ಡೆಗಳು ಸಿಕ್ಕಿಲ್ಲ ನನಗೆ. ಅದು ಈ ಸರಿನೇ ಇಷ್ಟು ಗೆಡ್ಡೆಗಳು ಇಷ್ಟು ಒಂದು ಎಲ್ಲ ಸಿಕ್ಕಿರೋದು ನನಗೆ. ಈ ಸರಿನೇ ಬಂದು ಅದು ಇನ್ನೂ ದಪ್ಪ ಆಗ್ತಿತ್ತು. ಆದರೆ ನೀರು ತುಂಬ್ಕೊಂಬಿಟ್ಟು ಎಲ್ಲ ಪಾಟಲ್ಲಿ ಅದು ಹಣ್ಣು ಥರ ಆಗೋಗ್ಬಿಟ್ಟು ಅದು ಎಲ್ಲ ಎಲೆ ಗರಿ ಎಲ್ಲ ಉದುರೋಗ್ಬಿಡ್ತು. ಅವಾಗ ಮತ್ತೆ ಇದು ಇದಾಗುತ್ತೆ ಅಂತ ನಾನು ಕಿತ್ತಾಗ ಇದು ಪರವಾಗಿಲ್ಲ, ಸಾಕಷ್ಟು ದಪ್ಪ ಬಂದಿದೆ. ಇದೇನು ತೆಗಿಬೇಕು ಇಲ್ಲ, ದಪ್ಪ ಇದೆ ಸುಮಾರಾಗಿ. ಹಾಗಾಗಿ ಇದನ್ನು ನೀವು ಈ ರೀತಿ ಸಾಮಾನ್ಯವಾಗಿ ನಾನು ಎಲ್ಲೂ ಇದನ್ನು ನೋಡಿಲ್ಲ, ಅದು ನನಗೆಲ್ಲೋ ನೋಡಿದ್ದಷ್ಟೇ ಇದನ್ನು ಈ ರೀತಿ ಅಂತ. ನಾನು ಸುಮಾರು ವರ್ಷ ಇದನ್ನು ಹುಡುಕದೆ ಎಲ್ಲೂ ಸಿಕ್ಕಿಲ್ಲ ಇದು. ಇದಕ್ಕೆ ಹೆಸರು ಬಂದು ಕಳಸದ ಕಾಯಿ ಅಂತ, ಯಾಕೆ ಕಳಸದ ಥರನೇ ಇರುತ್ತೆ, ತೆಂಗಿನಕಾಯಿ ಹೇಗೆ ಬರುತ್ತೋ ಆ ರೀತಿ ಕಳಸದ ಕಾಯಿ ಥರ ಬರುತ್ತೆ ಇದು. ಹಾಗಾಗಿ ಇದನ್ನು ಕಳಸದ ಕಾಯಿ ಅಂತ ಹೇಳ್ತಾರೆ. ನಾನು ಯಾವುದೋ ಒಂದು ಗಿಡ ತರಕ್ಕೆ ಹೋದಾಗ ಅಲ್ಲಿ ಇದನ್ನು ನೋಡಿದೆ, ಅದನ್ನು ಅವಾಗ ತಂದಿದ್ದಿದ್ದು. ಅವಾಗಿಂದ ಇದು ಇಷ್ಟು ವರ್ಷ ಇಷ್ಟು ದಪ್ಪ ಯಾವಾಗ ಬಂದೇ ಇಲ್ಲ ಇದು. ಅದು ಈ ವರ್ಷದಲ್ಲಿ ಇಷ್ಟು ಒಂದು ಗೆಡ್ಡೆಗಳನ್ನ ಬಿಟ್ಟಿದೆ ಇದು. ನಿಮಗೂ ಕೂಡ ಯಾವ್ದಾದ್ರು ಸಿಕ್ಕಿದಾಗ ಇದನ್ನು ತಂದು ಹಾಕ್ಕೊಳ್ಳಿ. ಈ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಅಷ್ಟು ಒಂದು ಒಳ್ಳೆ, ಯಾವುದೇ ನೆಗೆಟಿವ್ ಇರಲಿ, ಯಾವುದೇ ಯಾರೇ ಏನೇ ಮಾಡಿದರೂ ಕೂಡ ನಿಮಗೆ ತೊಂದರೆ ಆಗಲ್ಲ. ಆ ರೀತಿ ಒಂದು ಅದ್ಭುತವಾಗಿ ಒಂದು ಕೆಲಸ ಮಾಡಿಕೊಡೋ ಅಂಥದ್ದು. ಇದು ನೋಡಿ, ಇದು ನೋಡ್ತಾ ಇದ್ದೀರಲ್ವ, ಇದೆಲ್ಲ ಹೇಗಿರುತ್ತೆ ಏನು ಅಂತ. ಇದು ಕಳಸದ ಕಾಯಿ ಅಂತ ಯಾರು ಕೇಳಿದ್ರೆ ಇದನ್ನು ಕೊಡ್ಬೋದು. ನನಗೆ ಹೇಳಿದ್ದದು ಕಳಸದ ಕಾಯಿ ಅಂತಲೇ ಅವರು ಹೇಳಿದರು, ಹಾಗಾಗಿ ನಾನು ಕೂಡ ಕಳಸದ ಕಾಯಿ ಅಂತಲೇ ಹೇಳ್ತಾ ಇದ್ದೀನಿ. ಅದ್ರ ಬೇರೆ ಇನ್ನೇನಾದ್ರು ಹೆಸರಿದೆಯೇನೋ ನನಗೆ ಗೊತ್ತಿಲ್ಲ. ಇದು ಹೂವು ಗಿವ್ವ ಏನೂ ಬಿಡೋದಿಲ್ಲ, ಬರೀ ಪೈರು ಥರ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ನೋಡಿದ್ದೀರಾ, ಹೀಗಿದನ್ನು ನೋಡಿದ್ದೀರಾ. ಇದನ್ನು ಕೂಡ ಬೇಕಾದ್ರೆ ಈ ಒಂದು ನೀವು ಮಾಡ್ಕೋಬೇಕಂದ್ರೆ ಕೆಲವರು ಒಂದೊಂದು ರೀತಿ ಒಂದೊಂದು ಇದು ಲೇಹ ಬರುತ್ತಾ ಅಥವಾ ಇದು ಏನು ಒಂದು ಅಂಜನಾ ರೀತಿ ಬರುತ್ತಾ ಹಂಗೆ ಬರುತ್ತಾ, ಅದಕ್ಕೆ ಇವತ್ತು ನಿಮಗೆ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆ ಮೂಲಿಕೆಗಳೆಲ್ಲ ಮೊದಲು ನಾನು.